ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಪ್ರೀತಿಯ ಎಲ್ಲ ಕನ್ನಡಿಗರೇ, ನಾನೊಂದು ವಿಷಯವನ್ನು ಈ ವಿಡಿಯೋ ಮೂಲಕ ವಿಶ್ಲೇಷಣೆ ಮಾಡಲಿದ್ದೇನೆ. ಏನು ಅದು ಅಂತಂದರೆ, ನಮಗೆಲ್ಲ ತಿಳಿದಂತೆ ಇತ್ತೀಚೆಗೆ ಭಾರತೀಯ ಅಗ್ರಮಾನ್ಯ ನಟರಲ್ಲಿ ಒಬ್ಬರು ಎಂದು ಗುರುತಿಸಿಕೊಂಡಿರುವಂತಹ ಕಮಲ್ ಹಾಸನ್ ರವರು ನಮ್ಮ ಭಾಷೆಯ ಕುರಿತು ಒಂದು ವಿವಾದಾತ್ಮಕ ಹೇಳಿಕೆಯನ್ನು ನೀಡಿರುವ ಬಗ್ಗೆ ನಾವೆಲ್ಲರೂ ಕೂಡ ಕರ್ನಾಟಕದಾದ್ಯಂತ ಅವರ ವಿರುದ್ಧ ಹೋರಾಟಗಳನ್ನು ಮಾಡ್ತಾಯಿದ್ವಿ. ಅದು ನಾವು ಮಾಡಬೇಕಾದಂತಹ ಒಂದು ಪರಿಸ್ಥಿತಿ ಒದಗಿ ಬಂದಿದೆ. ಯಾಕೆ ಅಂತಂದರೆ, ಈ ರೀತಿ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಂಥವರಿಗೆ ನಾವು ಸರಿಯಾದ ಬುದ್ಧಿಯನ್ನು ಕಲಿಸಲೇಬೇಕಾಗಿದೆ. ಹಾಗಾಗಿ ಇದು ಸರಿಯಾದ ದಾರಿಯೇ. ಇಷ್ಟೆಲ್ಲ ಅವರು ಕೊಟ್ಟಿರುವಂಥ ಹೇಳಿಕೆ ಕನ್ನಡ ಭಾಷೆ ತಮಿಳು ಭಾಷೆಯಿಂದ ಹುಟ್ಟಿಕೊಂಡಿದೆ ಎಂಬುದಾಗಿ ಕೊಟ್ಟಿರುವಂಥದ್ದು. ಅವರಿಗೆ ಒಂದು ನನ್ನ ಪ್ರಶ್ನೆ ಏನು ಅಂತಂದರೆ, ಈಗೆಲ್ಲ ತಮಿಳು ಭಾಷೆ ಶ್ರೇಷ್ಠ, ನಮ್ಮ ಭಾಷೆ ಹೆಚ್ಚು ಎಂದೆಲ್ಲ ಹೇಳಿಕೊಳ್ಳುವಂತಹ ಇವರಿಗೆ ನನ್ನದೊಂದು ಪ್ರಶ್ನೆ ಏನು ಅಂತಂದರೆ, ಭಾರತೀಯ ಮಟ್ಟ ದೇಶೀಯ ಮಟ್ಟದಲ್ಲಿ ಸಾಹಿತ್ಯಕ್ಕೆ ಅತ್ಯುನ್ನತವಾಗಿ ಕೊಡುವಂತಹ ಒಂದು ಪ್ರಶಸ್ತಿ ಅಂದರೆ ಅದು ಜ್ಞಾನಪೀಠ ಪ್ರಶಸ್ತಿ. ಜ್ಞಾನಪೀಠ ಪ್ರಶಸ್ತಿ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ಒಂದರಲ್ಲಿ ಸಾರಿ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಪ್ರಾರಂಭ ಆಗ್ತದೆ. ನಂತರ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಡ್ತಾರೆ. ಇದು ಇಡೀ ನಮ್ಮ ಭಾರತ ದೇಶದಲ್ಲಿ ಉತ್ತಮವಾದಂತಹ ಗದ್ಯ, ಪದ್ಯ, ಕವನ ಸಂಕಲನ ಇವುಗಳಿಗೆ ಅಥವಾ ಸಮಗ್ರ ಸಾಹಿತ್ಯಕ್ಕೆ ಕೊಡಮಾಡುವಂಥ ಒಂದು ಪ್ರಶಸ್ತಿ. ಇದಕ್ಕೆ ಮೊದಲನೇದಾಗಿ ಸಿಗುವಂತಹ ಒಂದು ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿ ಮಲಯಾಳಂ ಭಾಷೆಯಲ್ಲಿ ಬರೆಯುವಂಥ ಒಂದು ಸಾಹಿತ್ಯಕ್ಕೆ ದೊರೆಯುತ್ತದೆ ಸಾವಿರದ ಒಂಬೈನೂರ ಅರವತ್ತೈದಲ್ಲಿ. ಅದನ್ನು ಪಡೆದುಕೊಳ್ಳುವಂಥವರು ಮೊದಲನೆಯವರು ಜಿ ಶಂಕರ ಕುರೂಪ್ ಅನ್ನೋರು ಅದನ್ನು ಪಡೆದುಕೊಳ್ತಾರೆ. ಮಲಯಾಳಂ ಭಾಷೆ ಕೃತಿ ಓಡಕ್ಕುಳಲ್ ಎಂಬ ಕೃತಿಗೆ ಈ ಪ್ರಶಸ್ತಿ ಬರ್ತದೆ. ಇದುವರೆಗೂ ಜ್ಞಾನಪೀಠ ಪ್ರಶಸ್ತಿಗಳು ಐವತ್ತೊಂಬತ್ತು ಪ್ರಶಸ್ತಿಗಳು ಬಂದಿದ್ದಾವೆ. ದ್ರಾವಿಡ ಭಾಷೆಗಳು ಎಂದೆನಿಸಿಕೊಂಡಂತಹ ಪ್ರಮುಖವಾಗಿ ನಾವು ಗುರುತಿಸಿಕೊಳ್ಳುವಂಥದ್ದು ನಮ್ಮ ದಕ್ಷಿಣ ಭಾರತದಲ್ಲಿ ಕಾಣಿಸುವಂತಹ ತೆಲುಗು, ತಮಿಳು, ಮಲಯಾಳಂ, ಕನ್ನಡ, ತುಳು ಭಾಷೆ. ಇವುಗಳನ್ನು ನಾವು ದ್ರಾವಿಡ ಭಾಷೆಗಳು ಎಂದು ನಾವು ಗುರುತಿಸ್ತೀವಿ. ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವಂಥದ್ದು ತೆಲುಗು ಭಾಷೆ ಒಟ್ಟು ಮೂರು ಸಲ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಮಲಯಾಳಂ ಭಾಷೆ ಆರು ಸಲ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಏನಿವರು ನಮ್ಮ ಕಮಲ ಹಾಸನ್ ಹೇಳ್ಕೊತಾರಲ್ವ, ನಮ್ಮ ಕನ್ನಡ ಭಾಷೆಗಿಂತ ಮೊದಲಿದ್ದಿದ್ದು ತಮಿಳು ಭಾಷೆ, ತಮಿಳು ಭಾಷೆಯಿಂದ ಹುಟ್ಟುಕೊಂಡಿರುವಂಥದ್ದು ಕನ್ನಡ ಅಂಥೇಳಿ. ಅವರ ಭಾಷೆಗೆ ಬಂದಿರುವಂಥದ್ದು ಕೇವಲ ಎರಡೇ ಎರಡು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಅದು ಯಾರ್ಯಾರಿಗೆ ಬಂದಿದೆ ಅಂದರೆ, ಆರ್ ವಿ ಅಖಿಲನ್ ಎಂಬುವರಿಗೆ ಚಿತ್ರಪ್ಪಾವೈ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಒಂದು. ಎರಡನೇದಾಗಿ ಡಿ ಜಯಕಾಂತನ್ ಅನ್ನೋ ಅವರಿಗೆ ಸಮಗ್ರ ಸಾಹಿತ್ಯಕ್ಕೆ ಈ ಅತ್ಯುನ್ನತವಾದಂಥ ಪ್ರಶಸ್ತಿ ಬಂದಿದೆ. ಮತ್ತೊಂದು ಸಲ ಹೇಳ್ತೀನಿ ನೋಡಿ, ಯಾವ ಯಾವ ಭಾಷೆಗೆ ಎಷ್ಟು ಬಂದಿದೆ ಅಂಥೇಳಿ. ತೆಲುಗು ಭಾಷೆಗೆ ಮೂರು, ಮಲಯಾಳಂ ಭಾಷೆಗೆ ಆರು, ತಮಿಳು ಭಾಷೆಗೆ ಎರಡು. ನಮ್ಮ ಭಾಷೆ, ಹೆಮ್ಮೆಯ ಭಾಷೆ ಕನ್ನಡಕ್ಕೆ ನಮಗೆಲ್ಲ ತಿಳಿದಿರುವಂತೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ವಿಶೇಷ ಏನು ಅಂತಂದರೆ, ಇಡೀ ಭಾರತದಲ್ಲಿ ಅತ್ಯಂತ ಹೆಚ್ಚು ಒಂದೇ ರಾಜ್ಯಕ್ಕೆ ಮತ್ತು ಒಂದೇ ಭಾಷೆಗೆ ಬಂದಿರೋದು ಮೊದಲನೇ ಸ್ಥಾನದಲ್ಲಿದೆ ನಮ್ಮ ಕನ್ನಡ ಭಾಷೆ. ಇದಕ್ಕಿಂತ ಹೆಮ್ಮೆ ನಮಗಿನ್ನೇನು ಬೇಕಿದೆ ಹೇಳಿ? ಆದರೆ ಎರಡನ್ನ ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಿರುವಂಥ ಭಾಷೆ ಈ ರೀತಿ ಜಂಬವನ್ನು ಕೊಚ್ಕೊಳ್ತಾರೆ. ಇನ್ನೊಂದು ವಿಷಯ ಹೇಳ್ತೀನಿ, ಸರಸ್ವತಿ ಸಮ್ಮಾನ್ ಎಂಬ ಪ್ರಶಸ್ತಿಯನ್ನು ಕೊಡ್ತಾರೆ ಸಾಹಿತ್ಯದಲ್ಲಿ. ಇದು ಕೂಡ ಸಾಹಿತ್ಯಕ್ಕೆ ಅತ್ಯುನ್ನತವಾದಂಥ ಪ್ರಶಸ್ತಿ ಅಂತ ನಾವು ಗುರುತಿಸ್ತೀವಿ. ಇದು ಕೂಡ ಭಾರತೀಯ ದೇಶದ ಮಟ್ಟದಲ್ಲಿ ಕೊಡುವಂಥದ್ದು. ಕ ಇದು ಪ್ರಾರಂಭವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪ್ರಾರಂಭವಾಗ್ತದೆ. ಒಟ್ಟು ಇಪ್ಪತ್ತೆಂಟು ಪ್ರಶಸ್ತಿಗಳನ್ನು ಇಷ್ಟೊತ್ತಿಗೆ ನೀಡಿದೆ. ಅದರಲ್ಲಿ ಕನ್ನಡಕ್ಕೆ ಎರಡು ಪ್ರಶಸ್ತಿ ಬಂದಿದೆ. ಒಂದು ವೀರಪ್ಪ ಮೈಲಿ, ಇನ್ನೊಂದು ಎಸ್ ಎಲ್ ಭೈರಪ್ಪರವರಿಗೆ. ಎರಡು ಸ ಸರಸ್ವತಿ ಸಮ್ಮಾನ ಪ್ರಶಸ್ತಿಗಳು ನಮ್ಮ ಭಾಷೆಗೆ ದೊರಕಿದೆ. ತಮಿಳು ಭಾಷೆಗೆ ಒಂದು ಕೂಡ ದೊರಕಿಲ್ಲ. ಹಾಗೆಯೇ ಇತ್ತೀಚೆಗೆ ನಾವೆಲ್ಲರೂ ಕೂಡ ಗರ್ವ ಪಡುವಂಥ, ಹೆಮ್ಮೆ ಪಡುವಂಥ ಒಂದು ಪ್ರಶಸ್ತಿ ಕೂಡ ನಮ್ಮ ಕನ್ನಡ ಭಾಷೆಗೆ ದೊರಕಿದೆ. ಅದುವೇ ಬೂಕರ್ ಪ್ರಶಸ್ತಿ. ಇದನ್ನು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಕೊಡ್ತಾ ಇದ್ದಾರೆ. ಇದು ದೇಶೀಯ ಮಟ್ಟದ್ದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೊಡುವಂಥದ್ದು, ಆಂಗ್ಲ ಭಾಷೆಯಲ್ಲಿ ಬರೆಯೋದಕ್ಕೆ. ಅದು ನಮ್ಮ ಕನ್ನಡ ಸಾಹಿತ್ಯದಿಂದ ಇತ್ತೀಚೆಗೆ ಭಾನು ಮುಸ್ತಾಕ್ರವರು ಬರೆದಿರುವಂಥ ಒಂದು ಪುಸ್ತಕ ಎದೆಯ ಹಣತೆ ಎಂಬ ಪುಸ್ತಕವನ್ನು ಕನ್ನ ಇಂಗ್ಲೀಷಿಗೆ ಅದನ್ನು ಭಾಷಾಂತರ ಮಾಡಿ ಅದಕ್ಕೆ ಬೂಕರ್ ಪ್ರಶಸ್ತಿ ಬಂದಿದೆ. ಇದು ಕೂಡ ಕನ್ನಡ ಭಾಷೆಗೆ ಮತ್ತೊಂದು ಹೆಮ್ಮೆಯ ವಿಷಯ. ಆದರೆ ತಮಿಳು ಭಾಷೆಗೆ ಇದು ಯಾವುದು ಒಂದು ಬಂದಿಲ್ಲ. ಇನ್ನೂ ಹೇಳ್ತಾ ಹೋದರೆ ಇನ್ನೂ ಹೆಚ್ಚಿಗೆ ನಮ್ಮ ಕನ್ನಡದ ಹಿರಿಮೆಯನ್ನು ನಾವು ಹೇಳ್ಕೊತ ಹೋಗ್ಬೋದು. ಹಾಗಾಗಿ ಆ ಒಂದು ವಿಚಾರದ ಕುರಿತು ನಾನೊಂದು ಇಲ್ಲಿ ಹಳೆಯ ಪ್ರಾಚೀನ ಕೃತಿಗಳನ್ನು ಆಧಾರವಾಗಿಟ್ಟುಕೊಂಡು ಕನ್ನಡ ಭಾಷೆಯ ಪ್ರಾಚೀನತೆ ಹಾಗೂ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಈ ದ್ರಾವಿಡ ಭಾಷೆಗಳಿಗೆ ಹೇಗೆ ಉತ್ಪತ್ತಿಯಾಯಿತು, ವಿಕಾಸ ಆಯಿತು ಎಂಬುದನ್ನು ಒಂದಷ್ಟು ನಾನಿಲ್ಲಿ ವಿಶ್ಲೇಷಣೆ ಮಾಡ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಈ ದ್ರಾವಿಡ ಎಂಬ ಪದದ ಉತ್ಪತ್ತಿ ಹೇಗಾಯಿತು, ಅದರ ವಿಕಾಸ ಹೇಗಾಯಿತು ಎಂಬುದನ್ನು ನಾವು ನೋಡೋದಾದರೆ, ದ್ರಾವಿಡ ಎಂಬ ಪದ ಒಂದೇ ರೂಪದಲ್ಲಿ ಇಲ್ಲ, ಕಾಲಕ್ರಮೇಣ ಇದು ರೂಪ ಪರಿವರ್ತನೆಯಾಗಿದೆ. ಹೇಗೆ ಅಂದರೆ, ಸಂಸ್ಕೃತದಲ್ಲಿ ಇದರ ರೂಪ ದ್ರಮಿಳ, ದ್ರಮಿಳದಿಂದ ದ್ರಮಿಲ, ಅದರಿಂದ ದ್ರಮಿಡ, ಅದರಿಂದ ದ್ರಾವಿಡ, ಹೀಗೆ ಆಗಿರುವಂಥದ್ದು. ಈ ದ್ರಾವಿಡ ಭಾಷೆ ಅನ್ನೋದು ಆರಂಭದ ಕಾಲದಲ್ಲಿ ಜನಾಂಗವಾಚಕವಾಗಿದ್ದು ನಂತರ ಅದು ಸ್ಥಳವಾಚಕವಾಯಿತು. ಅದು ಅತಿ ಸು ಅಲ್ಲಿ ಸಾರಿ ಲಿಪಿ ಸೂಚಕ ಆಯಿತು. ನಂತರ ನನ್ ದೇಶದ ವಾಚಕ ಕೂಡ ಆಯಿತು. ಅದಾದ ಮೇಲೆ ದ್ರಾವಿಡ ದೇಶವಾಚಕ ಎಂಬುದಾಗಿ ಮ ನಂತರ ಗುರುತಿಸ್ತಾರೆ. ಮೊಟ್ಟ ಮೊದಲಿಗೆ ವಿದೇಶಿಯರು ಭಾರತಕ್ಕೆ ಬಂದು ಇಲ್ಲಿನ ಭಾಷೆಗಳ ಅಧ್ಯಯನದಲ್ಲಿ ಜನಾಂಗದ ಅರ್ಥದಲ್ಲಿ ದ್ರಾವಿಡ ಪದವನ್ನು ತೆಗೆದುಕೊಂಡರು. ಆದರೆ ಪ್ರಾಚೀನ ಸಂಸ್ಕೃತ ಕೃತಿಗಳನ್ನು ನೋಡಿದರೆ ಇಲ್ಲಿ ಮಹಾಭಾರತ ಮತ್ತು ಭರತನ ನಾಟ್ಯಶಾಸ್ತ್ರದಲ್ಲಿ ವಿಂಧ್ಯ ಪರ್ವತದ ದಕ್ಷಿಣದಲ್ಲಿ ವಾಸಿಸಿದವರೇ ದ್ರಾವಿಡರು, ಇಲ್ಲಿ ಜನರ ಗುಂಪನ್ನು ಸೂಚಿಸ್ತಾರೆ. ಹೀಗೆ ದ್ರಾವಿಡ ಎಂಬ ಪದ ನಿಷ್ಪತ್ತಿಯಾಯಿತು, ಅದು ಹಾಗೆ ಬೆಳ್ಕೊಂತ ಬಂತು. ಇದು ಮೂಲ ದ್ರಾವಿಡ ಅಂತ ಕರಿತೀವಿ. ಈ ಮೂಲ ದ್ರಾವಿಡದಲ್ಲಿ ಅನೇಕ ಭಾಷೆಗಳು ಆ ಭಾಷೆಯಿಂದ ಹೊರಬರ್ತದೆ. ಆ ಭಾಷೆಗಳು ಯಾವುದ್ಯಾವುದು ಅಂತೇಳಿ ನಾ ಮೂರು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಅವುಗಳು ಯಾವುದ್ಯಾವುದು ಅಂತೇಳಿ ನಾನು ಇಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಗಮನಿಸಿ. ಭಾಷಾ ಪರಿವಾರದ ವಿಂಗಡಣೆ. ಮೂಲ ದ್ರಾವಿಡ ಮುಖ್ಯವಾಗಿ ಅದರಲ್ಲಿ ಉತ್ತರ ದ್ರಾವಿಡ, ಮಧ್ಯ ದ್ರಾವಿಡ, ದಕ್ಷಿಣ ದ್ರಾವಿಡ ಅಂಥೇಳಿ ಮೂರು ಭಾಗ. ಉತ್ತರ ದ್ರಾವಿಡದಲ್ಲಿ ಯಾವ ಯಾವ ಭಾಷೆಗಳು ಬರ್ತವೆ? ಕುರುಕ್, ಮಾಲ್ತೋ, ಕೊರಗ, ಬ್ರಾಹ್ವಿ, ಇದು ಉತ್ತರ ದ್ರಾವಿಡದಲ್ಲಿ ಬರುವಂಥದ್ದು. ಮಧ್ಯ ದ್ರಾವಿಡ ಭಾಷೆಯಲ್ಲಿ ಒಲ್ಲಾರಿ, ಕುವಿ, ಕುಯಿ, ಕೊಂಡ, ಕೊಲಾಮಿ, ಗೊಂಡಿ, ತೆಲುಗು, ನಾಯ್ಕಿ, ಪರ್ಜಿ, ಪೆಂಗು, ಮುಂಡ ಈ ಭಾಷೆಗಳು ಮಧ್ಯ ದ್ರಾವಿಡದಲ್ಲಿ ಬರ್ತದೆ. ಇನ್ನು ದಕ್ಷಿಣ ದ್ರಾವಿಡ ವರ್ಗಕ್ಕೆ ನಾವು ನೋಡೋದಾದರೆ ಕನ್ನಡ, ತಮಿಳು, ಮಲಯಾಳಂ, ತುಳು, ತೊಡ, ಕೋತ, ಕೊಡಗು, ಬಡಗ ಎಂಬ ಭಾಷೆಗಳು ಈ ಭಾಗದಲ್ಲಿ ಬರ್ತದೆ. ಹೀಗೆ ಮೂಲ ದ್ರಾವಿಡ ಭಾಷೆಯಿಂದ ಬಂದಿರುವಂಥದ್ದು ಎಲ್ಲ ಭಾಷೆಗಳು. ಹಾಗಾಗಿ ನಾವು ಈ ತಮಿಳು ಮತ್ತು ಕನ್ನಡ ಭಾಷೆಯನ್ನು ನಾವು ಏನು ಈಗ ನಮ್ಮ ಕಮಲ ಹಾಸನ್ ಶ್ರೇಷ್ಠ ನಟರು ಹೇಳಿರುವಂತೆ ತಮಿಳು ಭಾಷೆಯಿಂದ ಕನ್ನಡ ಹುಟ್ಟುಕೊಂಡಿದೆ ಎಂಬುದು ಅಕ್ಷರಶಃ ತಪ್ಪಾಗಿರುವಂಥದ್ದು. ಇವೆರಡನ್ನೂ ಕೂಡ ಸೋದರ ಭಾಷೆಗಳು ಅಂತ ಹೇಳಬಹುದೇ ಹೊರತು ಯಾವ ಭಾಷೆಯೂ ಇನ್ನೊಂದು ಭಾಷೆಯಿಂದ ಹುಟ್ಟಿರೋದಕ್ಕೆ ಸಾಧ್ಯ ಇಲ್ಲ. ಹೇಗೆ ಅಂತಂದರೆ ಅದನ್ನು ನಾನು ಸಾಕ್ಷ್ಯ ಸಮೇತ ಹೇಳ್ತೀನಿ. ಯಾವ ಅನೇಕರು ಭಾಷಾ ವಿಜ್ಞಾನಿಗಳು ಅದನ್ನು ನಿರೂಪಿಸಿದ್ದಾರೆ ಕೂಡ. ಅದನ್ನು ನಾನು ಈಗ ತಿಳಿಸ್ತೀನಿ ನೋಡಿ. ಕನ್ನಡ ಭಾಷೆಯ ಉತ್ಪತ್ತಿ ಅಥವಾ ನಿಷ್ಪತ್ತಿ ಹೇಗಾಯಿತು ಎಂಬುದನ್ನು ಎಲ್ಲಿಂದ ನಾವು ಗುರುತಿಸ್ತೀವಿ ಅಂದರೆ, ಕ್ರಿಸ್ತಶಕ ಎರಡು ಅಥವಾ ಮೂರನೇ ಶತಮಾನದ ಹಿಂದೆ ಕನ್ನಡಕ್ಕೆ ಲಿಪಿ ಇರಲಿಲ್ಲ. ಇದನ್ನು ಪ್ರಾಕೃತದಲ್ಲಿ ಬರೆಯುತ್ತಿದ್ದರು. ಕ್ರಿಸ್ತಶಕ ಎರಡು ಮತ್ತು ಮೂರನೇ ಶತಮಾನದ ನಂತರ ಸ್ವತಂತ್ರ ಲಿಪಿಯನ್ನು ಪಡೆದುಕೊಂಡಿತು. ಬೌದ್ಧ ಗ್ರಂಥ ಕನ್ನಡದ ಬಗ್ಗೆ ಉಲ್ಲೇಖ ನೀಡುತ್ತದೆ. ಅಲ್ಲಿ ಕರ್ನಾಟಕ, ಕರ್ನಾಡು ಎಂಬ ಪದಗಳ ಬಳಕೆಯನ್ನು ನೋಡಬಹುದು. ಇದಕ್ಕೆ ಎರಡು ಶತಮಾನಗಳ ಇತಿಹಾಸ ಇದೆ. ಚಂದ್ರವಳ್ಳಿ ಎಂಬ ಎಂಬಲ್ಲಿ ನಡೆಸಿದ ಸಂಶೋಧನೆಯಲ್ಲಿ ಇವರು ಗ್ರೀಕರ ಜೊತೆ ವ್ಯಾಪಾರ ಸಂಬಂಧ ಇಟ್ಟುಕೊಂಡಿರುವುದು ಗೊತ್ತಾಗುತ್ತದೆ. ಪಾಂಡ್ಯ ಚೋಳರ ಶಾಸನಗಳಲ್ಲಿ ಮೇಲ್ಮುಕುಡಿ ಪಾಂಡ್ಯ ಶಾಸನದಲ್ಲಿ ಕರ್ನಾಡು ಎಂಬ ಹೆಸರು ಕಾಣಬಹುದು. ಕರ್ನಾಡು, ಕರ್ನಾಟ, ಕರ್ನಾಟಕ ಎಂಬುದು ಕನ್ನಡವನ್ನು ಸೂಚಿಸುತ್ತದೆ. ಇದು ಮೊದಲ ಮೊದಲು ಭೂಪ್ರದೇಶವನ್ನು ಸೂಚಿಸುವ ಪದವಾಗಿತ್ತು. ಡಿ ಎಲ್ ನರಸಿಂಹಾಚಾರ್ಯರವರು ಸಂಶೋಧನೆ ಮಾಡಿ ಋಷಿಶಿಲ ಎಂಬ ಶಬ್ದ ಪ್ರಾಕೃತದಲ್ಲಿ ಇಸಿಶಿಲ ಆಗಿ ಕನ್ನಡಕ್ಕೆ ಬಂದ ಇಸಿಲ ಆಗಿದೆ ಎಂದು ಅಭಿಪ್ರಾಯಪಡುತ್ತಾನೆ. ಇಸಿಲ ಎಂಬ ಪದ ಎಯಿಲ್ ಎಂಬ ಪ್ರಾಕೃತದ ರೂಪ ಎಂದು ಅಭಿಪ್ರಾಯಪಡುತ್ತಾರೆ. ತಮಿಳಿನಲ್ಲಿ ಎಯಿಲ್ ಎಂದರೆ ಕೋಟೆ ಎಂದರ್ಥ. ಟಾಲೆಮಿಯ ಕೃತಿ ಮಾತ್ರವಲ್ಲದೆ ಗ್ರೀಕ್ ನಾಟಕ ಯಾಕ್ಸಿಲಿಂಕ ಸಪ್ಟಾಪಿಲಿ ಎಂಬುದು ಕನ್ನಡ ಭಾಷೆಯ ಪ್ರಾಚೀನ ಪದಗಳಿರುವುದನ್ನು ಗಮನಿಸಬಹುದು. ಕರುನಾಡು ಎಂಬುದು ಮೂಲ ರೂಪ, ನಂತರ ಕನ್ನಡ ಎಂದಾಗಿದೆ. ಕನ್ನಡ ಲಿಪಿ ಪಡೆದ ನಂತರ ಸುಮಾರು ಶತಮಾನಗಳ ಕಾಲ ಮೌಖಿಕವಾಗಿ ಪ್ರಚಾರಕ್ಕೆ ಬಂದಿರಬೇಕು. ಹಾಗಾಗಿ ಇದು ಸುತ್ತಮುತ್ತಲಿನ ರಾಜ್ಯ ಭಾಷೆಗಳಲ್ಲಿ ಭಾಷೆಗಳಾಗಿ ಕೃತಿಯಲ್ಲಿ ಮತ್ತು ಅಲ್ಲಿನ ಶಿಲಾಶಾಸನಗಳಲ್ಲಿ ಉಲ್ಲೇಖಗೊಳ್ಳುವುದರ ಮೂಲಕ ತನ್ನ ಇರುವಿಕೆಯನ್ನು ಸೂಚಿಸಲು ಆಕೃತಿಗಳನ್ನು ಒದಗಿಸುತ್ತದೆ. ಇದು ಕನ್ನಡದ ನಾವು ನಿಷ್ಪತ್ತಿಯನ್ನು ನಾವು ನೋಡ್ತೀವಿ, ಕನ್ನಡ, ಕರ್ನಾಡು, ಕರ್ನಾಟಕ ಅನ್ನೋದಕ್ಕೆ. ಇನ್ನು ನಾವು ತಮಿಳು ಭಾಷೆಯನ್ನು ನಾವು ಗಮನಿಸೋದಾದರೆ ದ್ರಾವಿಡ ಭಾಷಾ ಪರಿವಾರಕ್ಕೆ ಅತ್ಯಂತ ಪ್ರಾಚೀನವಾದ ಭಾಷೆ ಎಂದೆನಿಸಿಕೊಂಡಿದೆ. ಇದರಲ್ಲಿ ಯಾವುದೇ ರೀತಿಯ ಒಂದು ಸಂದೇಹ ಇಲ್ಲ. ಇಡೀ ದ್ರಾವಿಡ ಭಾಷೆಗಳಲ್ಲಿ ತಮಿಳು ಭಾಷೆ ಅತ್ಯಂತ ಪ್ರಾಚೀನವಾಗಿದೆ. ನಾವು ಕೂಡ ಇದನ್ನು ಸ್ವೀಕಾರ ಮಾಡೋಣ, ಅದನ್ನು ಒಪ್ಪಿಕೊಳ್ಳೋಣ.
ಹಾಗಾಗಿ ಮೂಲ ದ್ರಾವಿಡದ ದ್ರಾವಿಡ ಅಂಶಗಳನ್ನು ಗುರುತಿಸಲು ತಮಿಳು ಉತ್ತಮವಾದ ಆಧಾರ ಎಂದು ಅನೇಕರು ಭಾವಿಸಿದ್ದಾರೆ. ಇದಕ್ಕೆ ಕಾರಣ ತಮಿಳು ಅನ್ಯ ಭಾಷೆಯ ಪ್ರಭಾವಕ್ಕೆ ಸುಲಭವಾಗಿ ಒಳಗಾಗೋದಿಲ್ಲ. ತಮಿಳುನಾಡಿನ ಪ್ರಾದೇಶಿಕ ಭೌಗೋಳಿಕ ಅಂಶ ಕೂಡ ಇದಕ್ಕೆ ಕಾರಣ. ಸಮುದ್ರ ಮತ್ತು ಕಾಡು ಪ್ರದೇಶದಿಂದ ಆವೃತವಾಗಿದ್ದಂತಹ ಈ ಭೂಭಾಗಕ್ಕೆ ಅನ್ಯ ಭಾಷೆಯ ಜನರು ಸುಲಭವಾಗಿ ಬರುವುದು ಕಷ್ಟವಾಗುತ್ತಿತ್ತು. ಹಾಗಾಗಿ ಇದು ತನ್ನ ಮೂಲ ಸ್ವಭಾವ ಸ್ವಭಾವವನ್ನು ಸಂಪೂರ್ಣವಾಗದಿದ್ದರೂ ಹೆಚ್ಚಿನ ಮಟ್ಟಕ್ಕೆ ಉಳಿಸಿಕೊಂಡರು. ತಮಿಳು ಭಾಷೆಯ ವ್ಯಾಕರಣ ಕೃತಿಯಾದಂತಹ ತೊಲ್ಗಾಪಿಯಂ ತಮಿಳಿನ ಧ್ವನಿ ನಿಯಮ, ಪದನಿಷ್ಪತ್ತಿ, ವಾಕ್ಯವಿನ್ಯಾಸ, ಛಂದಸ್ಸು, ವಿಭಕ್ತಿಗಳ ಪಲ್ಲಟ, ಸ್ವರಸಂಧಿ, ವ್ಯಂಜನ ಸಂಧಿ, ಕಾವ್ಯ ಸ್ವರೂಪ ಮೊದಲಾದ ಅಂಶಗಳನ್ನು ಸಂಪೂರ್ಣವಾಗಿ ವಿವರಿಸುತ್ತದೆ. ಯಾವುದು? ತೊಲ್ಕಾಪಿಯಂ. ಇದು ವ್ಯಾಕರಣ ಗ್ರಂಥ. ಅದಕ್ಕೆ ಸಮಾನವಾಗಿರುವಂತಹ ಗ್ರಂಥ ಕನ್ನಡದಲ್ಲಿ ಕವಿರಾಜ ಮಾರ್ಗ ಕೃತಿಯನ್ನು ನಾವು ನೋಡ್ತೀವಿ. ಹತ್ತೊಂಬತ್ತನೇ ಶತಮಾನದಲ್ಲಿ ಯುರೋಪ್ನಿಂದ ಬಂದವರು ತಮಿಳನ್ನು ಟ್ಯಾಲೆಮ್ ಎಂಬ ಎಂದು ಎಂದು ಉಚ್ಚರಿಸಿದರು. ಭಾರತಕ್ಕೆ ಬಂದ ಪೋರ್ಚುಗೀಸರು ತಮಿಳರನ್ನು ಮಲಬಾರ್ ಪ್ರದೇಶ ಎಂದರು. ಕನ್ನಡಿಗರು ಮುನ್ನಾಲರು ತಮಿಳರನ್ನು ಅರವರು ತಿಗಳರೆಂದು ಕರೆದರು. ದ್ರಾವಿಡ ಎಂಬ ಪದದ ಉತ್ಪತ್ತಿ ಅದು ತಮಿಳಿಗೆ ಇರುವ ಸಂಸ್ಕೃತ ಸಂಬಂಧ ಇದೆ ಎಂದು ಭಾವಿಸಿದರು. ಈ ದ್ರಾವಿಡ ಎಂಬ ಪದ ತಮಿಳು ಭಾಷೆ ಮತ್ತು ಜನ ಎರಡಕ್ಕೂ ಅನ್ವಯವಾಗುತ್ತದೆ. ಕಾಲಾಂತರದಲ್ಲಿ ಇದು ಭಾಷಾ ಗುಂಪಾಗಿ ಪರಿವರ್ತನೆಯಾಯಿತು. ಶಿಲಪ್ಪಾದಿಗಾರಂ ಕೃತಿಯಲ್ಲಿ ಮೊದಲಿಗೆ ತಮಿಳು ಪದ ಬಳಕೆಯಾಗಿದೆ. ಇದನ್ನು ಗ್ರೀಕರು ದಮರಿಕೆ ಎಂದು ಉಚ್ಚರಿಸಿದರು. ಇದು ಬಹಳ ಮುಖ್ಯವಾಗಿ ನಾನು ಇಲ್ಲಿರುವ ಹೇಳುವಂಥ ಅಂಶ. ಕನ್ನಡ ಭಾಷೆ ತಮಿಳಿನಿಂದ ಜನಿಸಿದೆ ಎಂಬುದು ಇದಕ್ಕಿಂತ ಹಿಂದೆಯೇ ಅನೇಕರು ಅಭಿಪ್ರಾಯಪಟ್ಟಿದ್ದರು. ಈಗಲೂ ಕೂಡ ನಮ್ಮ ಕಮಲ ಹಾಸನ್ ಅದನ್ನೇ ಹೇಳ್ತಾ ಇರುವಂಥದ್ದು. ಆದರೆ ಬಹಳ ಮುಖ್ಯವಾಗಿ ಆದರೆ ಅನೇಕ ಭಾಷಾ ವಿಜ್ಞಾನಿಗಳು ಸಂಶೋಧನೆಗಳು ಮಾಡಿದ ನಂತರ, ಹೆಚ್ಚು ಅಧ್ಯಯನಗಳನ್ನು ನಡೆದ ನಂತರ ತಮಿಳು ಮತ್ತು ಕನ್ನಡ ಪ್ರಾಕ್ ದ್ರಾವಿಡ ಮೂಲ ನೆಲೆಯಿಂದ ರೂಪುಗೊಂಡಿದೆ ಹೊರತು ಒಂದರಿಂದ ಮತ್ತೊಂದು ಮೂಡಿಲ್ಲ ಎನ್ ಎಂಬುದು ಸಾಬೀತಾಗಿದೆ. ಇದರಿಂದ ನಮ್ಗೆ ಗೊತ್ತಾಗುತ್ತೆ, ಅನೇಕ ವಿದ್ವಾಂಸರು, ಭಾಷಾ ವಿಜ್ಞಾನಿಗಳು ಸ ಅಧ್ಯಯನಗಳನ್ನು ನಡೆಸಿದ ನಂತರ ಕನ್ನಡ ಭಾಷೆ ತಮಿಳು ಭಾಷೆಯಿಂದ ಹುಟ್ಟುಕೊಂಡಿಲ್ಲ. ಇವೆರಡೂ ಭಾಷೆಗಳು ಪಾಕ್ ದ್ರ ಪ್ರಾಕ್ ದ್ರಾವಿಡ ಮೂಲದ ನೆಲೆಯಿಂದ ಮೂಡಿದೆ ಎಂಬುದಾಗಿ ಅಭಿಪ್ರಾಯ ಪಡ್ತಾರೆ. ಇದಿಷ್ಟು ಸಾಕು ಕಮಲ ಹಾಸನ್ ಅವರಿಗೆ ತಿಳಿಸೋದಕ್ಕೆ. ಕನ್ನಡ ಭಾಷೆ ತಮಿಳು ಭಾಷೆಯಿಂದ ಹುಟ್ಟುಕೊಂಡಿಲ್ಲ, ಎರಡೂ ಕೂಡ ಸೋದರ ಭಾಷೆಗಳೇ. ಎಂ ಮರಿಯಪ್ಪ ಭಟ್ಟರವರು ಹೇಳ್ತಾರೆ, ಯಾವ ಭಾಷೆಯನ್ನು ಕೂಡ ನೀವು ಅಗೌರವಿಸಬೇಡಿ, ಪ್ರೀತಿಸಿ. ಸ್ವಂತ ಭಾಷೆಯನ್ನು ಪ್ರೀತಿಸ್ತೀವಿ ಇದ್ದೀವಿ ಅಂತಂದರೆ ಬೇರೆ ಭಾಷೆಯನ್ನು ನಾವು ಅಗೌರವಿಸ್ತೀವಿ ಅಂತಲ್ಲ. ಎಲ್ಲ ಭಾಷೆಗಳನ್ನು ಪ್ರೀತಿಸಬೇಕು. ಆಗ ಮಾತ್ರ ನಮ್ಮಲ್ಲಿ ಸಾಮರಸ್ಯ ಉಂಟಾಗತ್ತೆ. ಹಾಗೆಯೇ ನಮ್ಮ ಸಂಸ್ಕೃತಿಯನ್ನು ಕೂಡ ನಾವು ಹೆಚ್ಚಿಸೋದಕ್ಕೆ ಸಾಧ್ಯ ಆಗತ್ತೆ ಅಂಥೇಳಿ ಎಂ ಮರಿಯಪ್ಪ ಭಟ್ಟರವರು ಮತ್ತು ಅದು ಅವರ ಜೊತೆ ಜೊತೆಗೆ ಇನ್ನೂ ಅನೇಕ ವಿದ್ವಾಂಸರು ಅದರ ಅಭಿಪ್ರಾಯ ಪಡ್ತಾರೆ. ನಾವು ಈ ರೀತಿಯ ಒಂದು ಸಾಕ್ಷಿಗಳನ್ನು ಇಟ್ಕೊಂಡು ಮಾತಾಡಬೇಕೇ ಹೊರತು ಯಾರೋ ಹೇಳಿದರು ನಾವು ಊಹೆ ಮಾಡಿದ್ವಿ ಅಂತ ಹೇಳಿದ್ರೆ ಅದು ಅಕ್ಷರಶಃ ತಪ್ಪಾಗತ್ತೆ. ಹಾಗಾಗಿ ನಾವೆಲ್ಲ ಕನ್ನಡಿಗರು ಈ ನಮ್ಮ ಕನ್ನಡ ಭಾಷೆ ಬಗ್ಗೆ ಭಾಳಷ್ಟು ಕೀಳಾಗಿ ಮಾತಾಡಿರೋದನ್ನು ನಾವು ಸಹಿಸಬಾರದು ಎಂಬುದು ನನ್ನ ಅಭಿಪ್ರಾಯ ಕೂಡ. ಹಾಗೆಯೇ ಇಂತಹ ಸಮಸ್ಯೆಗಳು ಒದಗಿ ಬಂದಾಗ ನಾವೆಲ್ಲರೂ ಕೂಡ ಕನ್ನಡಿಗರು ಒಂದಾಗಿರಬೇಕು. ನಮ್ಮ ಕನ್ನಡ ಭಾಷೆಯನ್ನು ಉಳಿಸೋದ್ರಲ್ಲಿ ನಾವೆಲ್ಲರೂ ಕೂಡ ಪಾತ್ರ ವಹಿಸಬೇಕು. ನಾವೆಲ್ಲರೂ ಕನ್ನಡಕ್ಕಾಗಿ ಹೋರಾಟ ಮಾಡೋಣ. ಕನ್ನಡಕ್ಕೆ ಕುತ್ತು ಬಂದರೆ ನಾವು ಸುಮ್ಮನಿರುವುದು ಸರಿಯಲ್ಲ ಎಂದು ಹೇಳುತ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಕನ್ನಡಾಂಬೆ. ಧನ್ಯವಾದಗಳು.